ಸಮಸ್ತ ಯೂಟ್ಯೂಬ್ ವಾಹಿನಿಯ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಇಂದಿನ ಈ ವಿಶೇಷ ಸಂಚಿಕೆಯಲ್ಲಿ ವೀಕ್ಷಕರೇ, ಯಾವ ರೀತಿಯ ಒಂದು ವಶೀಕರಣ ವಶೀಕರಣ ಎಂದರೆ ಏನು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹಾಗೆ ಯಾವ ರೀತಿ ಒಂದು ವಶೀಕರಣ ಮಾಡ್ತಾರೆ, ವಶೀಕರಣ ಸಕ್ಸಸ್ಫುಲ್ ಆಗುತ್ತಾ ಇಲ್ವಾ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ವೀಕ್ಷಕರೇ, ವಶೀಕರಣ ಅನ್ನೋದು ತುಂಬಾ ಒಳ್ಳೆಯದು. ಅಂದರೆ ಅದನ್ನ ಒಳ್ಳೆ ಕೆಲಸಗಳಿಗೆ ಮಾತ್ರ ಉಪಯೋಗಿಸಬೇಕು, ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗಬಾರ್ದು ವೀಕ್ಷಕರೇ. ಕೇವಲ ಒಳ್ಳೆಯ ಕೆಲಸಗಳಿಗೆ ಇದನ್ನ ಉಪಯೋಗಿಸಿ ಅಂತ ಹೇಳ್ತಾ ವಿಡಿಯೋವನ್ನ ಪ್ರಾರಂಭಿಸೋಣ. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲೇ ಬೆಲ್ ಐಕಾನ್ ಇದೆ, ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾವು ಮಾಡುವಂತಹ ವಿಡಿಯೋಗಳನ್ನು ಮೊದಲು ನೀವೇ ನೋಡ್ಬೋದು. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಕಠಿಣ ಸಮಸ್ಯೆಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇದೆ, ಕರೆ ಮಾಡ್ಬೋದು. ಶತಸಿದ್ಧ ಶಾಶ್ವತ ಪರಿಹಾರ ಮಾಡಿಕೊಡ್ತೇವೆ. ಅದೇ ರೀತಿಯಲ್ಲಿ ವೀಕ್ಷಕರೇ, ಈ ಒಂದು ವಶೀಕರಣ ಮಾಡೋದಕ್ಕೆ ಯಾವ ಯಾವ ವಸ್ತುಗಳ ಉಪಯೋಗ ಇದೆ ಅಂತ ನಾನು ನಿಮಗೆ ಈಗ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲಿಗೆ ಈ ಒಂದು ವಶೀಕರಣ ಹೇಗಾಗುತ್ತಪ್ಪ ಅಂದರೆ, ಇದೊಂದು ತುಂಬ ಶಕ್ತಿಶಾಲಿಯಾದಂತಹ ವಶೀಕರಣ. ಹಾಗೂ ಈ ಒಂದು ವಶೀಕರಣದಿಂದ ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷನನ್ನ ನಿಮ್ಮಂತೆ ಅವರು ಆಗ್ತಾರೆ, ನೀವು ಹೇಳಿದ ರೀತಿಯಲ್ಲಿ ಕೇಳ್ತಾರೆ ವೀಕ್ಷಕರೇ. ಮೊದಲಿಗೆ ಒಂದು ಬಿಳಿಯ ಹಾಳೆ ಹಾಗೂ ಕಪ್ಪು ಶಾಯಿಯ ಪೆನ್ನು ಅಥವಾ ಮಾರ್ಕರನ್ನು ತಗೋಬೇಕಾಗುತ್ತೆ. ಈ ರೀತಿಯಾದಂತಹ ಒಂದು ಬಿಳಿ ಹಾಳೆಯನ್ನು ತೆಗೆದುಕೊಂಡು ಈ ರೀತಿಯ ಒಂದು ಚೌಕಾಕಾರವನ್ನು ಬರಿಬೇಕು ವೀಕ್ಷಕರೇ. ಚೌಕಾಕಾರವನ್ನು ಬರೆದ ನಂತರ ಹೊರಗಡೆ ಈ ರೀತಿಯಾದ ಇನ್ನೊಂದು ಚೌಕಾಕಾರವನ್ನು ಬರಿಬೇಕು ವೀಕ್ಷಕರೇ. ನೀವು ಇಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಚೌಕ, ಎರಡು ಚೌಕಗಳನ್ನು ನಾನು ಬರೆದಿದ್ದೇನೆ ಅಂತ ಹೇಳಿ. ಇದೇ ರೀತಿಯಾಗಿ ಚೌಕಗಳನ್ನು ಬರೆದುಕೊಂಡು ಮಧ್ಯದಲ್ಲಿ ಶ್ರೀಮ್ ಅಂತ ಬರ್ಕೋಬೇಕು ವೀಕ್ಷಕರೇ. ಮಧ್ಯದಲ್ಲಿ ಶ್ರೀಮ್ ಅಂತ ಬರ್ಕೋಬೇಕು. ಈ ರೀತಿ ಶ್ರೀಮ್ ಅಂತ ಬರೆದುಕೊಂಡ ನಂತರ ಮೇಲ್ಗಡೆ ಈ ರೀತಿಯಾಗಿ ನೀವು ಇಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಬರ್ಕೋಬೇಕು ಅಂತ. ಕಾಮದೇವಿ ಅಂತ ಬರ್ಕೋಬೇಕು ವೀಕ್ಷಕರೇ. ಈ ರೀತಿಯಾಗಿ ಕಾಮದೇವಿ ಅಂತ ಬರೆದುಕೊಂಡ ನಂತರ ಕೆಳಗಡೆ ವಶೀಕರಣ ಅಂತ ಬರ್ಕೋಬೇಕು. ಹಾಗೆ ಈ ಒಂದು ವಶೀಕರಣ ಮಾಡೋದಕ್ಕೆ ನೀವು ಯಾರನ್ನ ವಶೀಕರಣ ಮಾಡ್ಕೋಬೇಕು ಅಂತ ಇರ್ತಾರಲ್ಲ, ಅವರ ಹೆಸರು ನಿಮಗೆ ಖಂಡಿತವಾಗಿಯೂ ಗೊತ್ತಿರಬೇಕು ವೀಕ್ಷಕರೇ. ಅವರ ಹೆಸರನ್ನ ಈ ಬದಿಯಲ್ಲಿ ಬರ್ಕೋಬೇಕಾಗುತ್ತೆ ಹಾಗೂ ನಿಮ್ಮ ಹೆಸರನ್ನ ಈ ಬದಿಯಲ್ಲಿ ಬರ್ಕೋಬೇಕಾಗುತ್ತೆ. ಈ ಈ ಭಾಗದಲ್ಲಿ ನಿಮ್ಮ ಹೆಸರನ್ನ ಬರಬೇಕು ಬರಿಬೇಕಾಗುತ್ತೆ ವೀಕ್ಷಕರೇ.
ನೋಡಿದ್ರಲ್ಲ, ಈ ರೀತಿಯಾಗಿ ಬರೆದುಕೊಂಡ ನಂತರ ಒಂದು ಅರಸಿನವನ್ನು ತಗೋಬೇಕಾಗುತ್ತೆ. ಅರಸಿನವನ್ನು ತೆಗೆದುಕೊಂಡು ಈ ಒಂದು ಮಂತ್ರವನ್ನು ನೀವು ಹದಿನೇಳು ಬಾರಿ ಜಪ ಮಾಡಬೇಕಾಗುತ್ತೆ ವೀಕ್ಷಕರೇ. ಹದಿನೇಳು ಬಾರಿ ಈ ಅರಿಶಿನವನ್ನ ಈ ಅರಸಿನವನ್ನ ಹಾಕಿಕೊಂಡು ಈ ಒಂದು ಮಂತ್ರವನ್ನ ಜಪ ಮಾಡಬೇಕಾಗುತ್ತೆ. ಯಾವುದಾ ಮಂತ್ರ ಅಂದ್ರೆ ಓಂ ಹ್ರೀಂ ಶ್ರೀಂ ವಶೀಕರಣಾಯ ಪಟ್ ನಮಃ. ಓಂ ಹ್ರೀಂ ಶ್ರೀಂ ವಶೀಕರಣಾಯ ಪಟ್ ನಮಃ. ಈ ಒಂದು ಮಂತ್ರವನ್ನ ಹದಿನೇಳು ಬಾರಿ ಈ ರೀತಿ ಜಪ ಮಾಡಿಕೊಂಡು ಇದರ ಮೇಲೆ ಅರಿಶಿನವನ್ನ ಹದಿನೇಳು ಬಾರಿ ಹಾಕೋಬೇಕಾಗುತ್ತೆ. ಹದಿನೇಳು ಸಾರಿ ಹಾಕಿದ ನಂತರ ಈ ಒಂದು ಮೊಳೆಯನ್ನ ತಗೋಬೇಕಾಗುತ್ತೆ ವೀಕ್ಷಕರೇ. ಒಂದು ಮೊಳೆಯನ್ನ ತೆಗೆದುಕೊಂಡು ಇದರ ಮೇಲೆ ಈ ರೀತಿಯಾಗಿ ಹದಿನೇಳು ಬಾರಿ ಜಪ ಮಾಡಿದ ನಂತರದಲ್ಲಿ ಇಡಬೇಕಾಗುತ್ತೆ. ಹಾಗೆ ಈ ಒಂದು ಪೂಜೆಯನ್ನ ಮಾಡೋದಕ್ಕೆ ಕರೆಕ್ಟ್ ಆದಂಥ ಟೈಮ್ ಯಾವುದು ಅಂದರೆ ಬೆಳಗ್ಗಿನ ಜಾವ ನಾಲ್ಕೂವರೆಯಿಂದ ಆರು ಗಂಟೆ ಒಳಗೆ. ನೀವು ನಾಲ್ಕು ಗಂಟೆ ಒಳಗೆ ಎದ್ದು ತಣ್ಣೀರಿನಲ್ಲಿ ಸ್ನಾನ ಮಾಡಿ. ಆ ವೀಕ್ಷಕರೇ ನೋಡ್ತೀರಾ, ಈ ರೀತಿಯಾಗಿ ಹದಿನೇಳು ಬಾರಿ ಒಂದು ಜಪ ಮಾಡಿ ಅರಸಿನವನ್ನು ಹಾಕಿದ ನಂತರ ಒಂದು ಮೊಳೆಯನ್ನು ಇಟ್ಟುಕೊಳ್ಳಿ. ಮೊಳೆಯನ್ನು ಇಟ್ಟುಕೊಂಡು ಈ ಒಂದು ಪೂಜೆಯನ್ನು ಮಾಡಿದ ನಂತರ ಈ ಒಂದು ಮೊಳೆಯನ್ನು ಮೂರು ರಸ್ತೆ ಸೇರುವಂತಹ ಜಾಗದಲ್ಲಿ ಹೋಗಿ ಹೊಡಿಬೇಕಾಗುತ್ತೆ ವೀಕ್ಷಕರೇ. ಈ ರೀತಿಯಾಗಿ ಮಾಡಿ ಹಾಗೂ ಈ ಅರಸಿನವನ್ನು ಆ ಮೊಳೆಯ ಮೇಲೆ ಸುರಿರಿ. ಈ ರೀತಿ ಮಾಡೋದ್ರಿಂದ ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ ಆದಷ್ಟು ಬೇಗ ನಿಮಗೆ ವಶೀಕರಣ ಆಗ್ತಾರೆ. ಈ ಒಂದು ವಶೀಕರಣ ಮಾಡೋದಕ್ಕೆ ನಿಮಗೆ ಗೊತ್ತಾಗಲಿಲ್ಲ ಅಂತ ಹೇಳಿ ಆಯಿತು ಅಂದರೆ ನಮಗೆ ಕರೆ ಮಾಡಿ ಯಾವ ರೀತಿ ಒಂದು ವಶೀಕರಣ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹಾಗೆ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಕಠಿಣ ಸಮಸ್ಯೆಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇದೆ, ಕರೆ ಮಾಡಿ ಶತಸಿದ್ಧ ಶಾಶ್ವತ ಪರಿಹಾರ ಮಾಡಿಕೊಳ್ಳಲಾಗ್ತದೆ. ಹಾಗೆ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇದರಿಂದ ನಾವು ಮಾಡುವಂತಹ ವಿಡಿಯೋಗಳನ್ನು ಮೊದಲು ನೀವೇ ನೋಡ್ಬೋದು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು comment ಬಾಕ್ಸ್ನಲ್ಲಿ ತಿಳಿಸಿ, ಸಾಧ್ಯವಾದಷ್ಟು ರಿಪ್ಲೈ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.